Ashwini Puneeth Rajkumar ಅವರು ಉಡುಪಿಯ ಕಾಪು ತಾಲೂಕಿನಲ್ಲಿರುವಂತಹ ಹೊಸ ಮಾರಿಗುಡಿ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಹೊಸ ಮಾರಿಗುಡಿ ದೇವಾಲಯ ಉತ್ಸವವನ್ನ ಪೂರೈಸಿದೆ. ಮಾರಿಯಮ್ಮ ಹಾಗೂ ಉಚ್ಚಂಗಿ ದೇವಿಯ ದರ್ಶನವನ್ನ ಅಶ್ವಿನಿ ಮೇಡಮ್ ಅವರು ಮಾಡಿದ್ದಾರೆ. ಅಶ್ವಿನಿ ಅವರು ಈ ಒಂದು ದೇವಸ್ಥಾನ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಯಾಕೆಂದ್ರೆ ತುಂಬಾ ಚೆನ್ನಾಗಿರುವಂತಹ ದೇವಸ್ಥಾನ. ಇಲ್ಲಿಗೆ ಬಂದು ದೇವರ ದರ್ಶನ ಪಡೆದು ಕಂಪ್ಲೀಟ್ ಕುಟುಂಬಕ್ಕೆ, ಚಿತ್ರತಂಡದವರಿಗೆ, ತಮ್ಮ ತಮ್ಮ ಹೊಸ ಪ್ರಾಜೆಕ್ಟ್ಗಳಿಗೆ ಒಳ್ಳೇದಾಗ್ಲಿ ಅಂತ ಬೇಡಿಕೊಂಡಿದ್ದಾರೆ. ಕಾಪು ದೇವಾಲಯ ತುಂಬಾನೇ ಪ್ರಖ್ಯಾತಿಯಾಗಿರುವಂತ, ತುಂಬಾನೇ ಹೆಸರುವಾಸಿ ಮತ್ತೆ ತುಂಬಾನೇ ಪವರ್ಫುಲ್ ಆಗಿರುವಂತಹ ದೇವರು. ಸೊ ಹೀಗಾಗಿ ಇಲ್ಲಿಗೆ ಬಂದು ಬೇಡಿಕೊಂಡ್ರೆ ಎಂತವ್ರಿಗಾದ್ರೂ ಕೂಡ ಒಂದು ಕಷ್ಟ ಆಗಿರ್ಬೋದು, ಪ್ರಾಪ್ತಿಗಳು, ತಮ್ಮ ಬೇಡಿಕೆಗಳು ನೆರವೇರುವಂತದ್ದು ಎಲ್ಲವೂ ಕೂಡ ಆಗುತ್ತೆ. ಸೊ ಹೀಗಾಗಿ ಅಶ್ವಿನಿ ಮೇಡಮ್ ಅವರು ಒಂದು ನಂಬಿಕೆಯನ್ನ ಇಟ್ಟು ಭರವಸೆಯೊಂದಿಗೆ ಇಲ್ಲಿಗೆ ಬಂದು ಪೂಜೆಯನ್ನ ಸಲ್ಲಿಸಿ ನಮಸ್ಕರಿಸಿದ್ದಾರೆ. ಬೆಂಗಳೂರಿಂದ ಬಿಡುವನ್ನ ಮಾಡಿಕೊಂಡು ಕಾಪುಗೆ ಹೋಗಿದ್ದಾರೆ, ದರ್ಶನವನ್ನು ಕೂಡ ಪಡೆದುಕೊಂಡಿದ್ದಾರೆ. ನಿಮ್ಗೂ ಕೂಡ ಇಷ್ಟನ ಅಶ್ವಿನಿ ಮೇಡಮ್ ಅವರಿಗೆ? ನೀವು ಕೂಡ ತಪ್ಪದೆ ವಿಶ್ ಮಾಡಿ, ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿ.